Yes madam, Padma Vasanthi madam, ಮೊದಲಿಗೆ ಕಾಟೇರ ಪ್ರೀ ರಿಲೀಸ್ ಈವೆಂಟ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ.
Thank you, thank you so much.
Yes madam, ಹೇಳಿ, ನೀವು ಇಂಥ ಒಂದು ಅದ್ಭುತವಾದ ಅದ್ಧೂರಿಯಾದ ಸಿನಿಮಾದ ಭಾಗಿಯಾಗಿದ್ದೀರಾ, ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್? ಮೇಡಮ್ ಒಂಚೂರು ಈ ಕಡೆ.
ಸಕ್ಕರೆ ನಾಡು Mandya, ನಮಸ್ಕಾರ. ಆವತ್ತು ನಾನು ದಾಸನ ತಾಯಿ, ಇವತ್ತು ಕಾಟೇರನ ತಾಯಿ. ಎಷ್ಟು ಸಂತೋಷ ಆಗ್ತಿದೆ ನನಗೆ ಅಂದರೆ ಅಷ್ಟು ಸಂತೋಷ ಆಗ್ತಾ ಇದೆ. ಎರಡೆರಡು ಸಂತೋಷ. ಕಾಟೇರ ಚಿತ್ರದಲ್ಲಿ ತಾಯಿಯ ಪಾತ್ರ, ಡಿ ಬಾಸ್ಗೆ, ನಿಮ್ಮ ಡಿ ಬಾಸ್ಗೆ, ಆಮೇಲೆ ನಿಮ್ಮನ್ನೆಲ್ಲ ನೋಡ್ತಾ ಇರೋ ಇನ್ನೊಂದು ಸಂತೋಷ. ರೈತರ ದಿನಾಚರಣೆ ದಿನ ನಮ್ಮ ಚಿತ್ರದ ರೈತರ ಸಾಂಗ್ನ ರಿಲೀಸ್ ಮಾಡಿದ್ದೀವಿ. ಎಲ್ಲರಿಗೂ ರೈತರ ದಿನಾಚರಣೆ ಶುಭಾಶಯಗಳು. ನಿಮ್ಮ ನೀವೆಲ್ಲ ರೈ Dboss ಸೆಲೆಬ್ರಿಟೀಸು. ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಕಾಟೇರ ಚಿತ್ರ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ದಯವಿಟ್ಟು ಎಲ್ಲರೂ ಚಿತ್ರ ಮಂದಿರಕ್ಕೆ ಬಂದು ನೋಡಲೇಬೇಕು. ನೀವು ಗೆಲ್ಲಿಸ್ಬೇಕು, ಗೆಲ್ಲಿಸ್ತೀರಾ ಅನ್ನೋ ನಂಬಿಕೆ ಖಂಡಿತ ಇದೆ ನಿಮ್ಮ. ಯಾಕೆಂದರೆ ಇದು ನಿಮ್ಮ Dboss ಚಿತ್ರ ಇದು. ಎಲ್ಲರಿಗೂ ಎಲ್ಲರಿಗೂ ಒಳ್ಳೇದಾಗಲಿ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಕಾಟೇರ ನೋಡಿ ಹರಸಿ ಹಾರೈಸಿ. Thank you.
Thank you madam, thank you so much.
Thank you.